ಮಾಧ್ಯಮದ ಸ್ನೇಹಿತ ಸ್ನೇಹಿತರಿಗೆ ಸ್ವಾಗತ ಬಯಸುತ್ತಾ ಮಣ್ಣಿನ ಒಂದು ದಿನ ನಾಮಿನೇಷನ್ ಫೈಲ್ ಮಾಡಿ ತಮ್ಮ ಮಾಧ್ಯಮ ಸ್ನೇಹಿತರ ಮಾತಾಡಿದ್ದು ರೀ ಅವತ್ತು ಏಳು ಜನ ನಾವು ನಾಮಿನೇಷನ್ ಮಾಡ್ತಾಯಿದ್ವಿ ಕೊನೆ ದಿನ ಆರು ಜನಕ್ಕೆ ನಾವು ನಾಮಿನೇಷನ್ ಮಾಡ್ತೀವಿ ಟೋಟಲ್ ಹದಿಮೂರು ನಮ್ಮದು ಒಂದು ಪ್ಯಾನಲ್ ಮಾಡ್ಕೊಂಡು ಚುನಾವಣೆ ಮಾಡ್ತಾಯಿದ್ದಂತೆ ಇವತ್ತು ಮೂಡಿಲಗಿಂದ ನೀಲಕಂಠ ಕೆಪಲ್ಗುದ್ದೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಗೋಕಾಕ್ದಿಂದ ಅಮರ್ನಾಥ್ ಜಾರಕಿಹೊಳಿ ಅವ್ರು ರೀ ರಾಮದುರ್ದಿಂದ ಶ್ರೀಕಾಂತ್ ಧವನ್ ಅವ್ರಿ ಹುಕ್ಕೇರಿಂದ ರಾಜೇಂದ್ರ ಪಾಟೀಲ್ ಅವ್ರಿ ಆಮೇಲೆ ನಮ್ಮ ಈ ಥರದ್ದು ಇನ್ನೊಂದು ವೆಲ್ಗಮ್ ದಿಂದರೆ ನಿಮಗೆ ಭಾಳದ ಎಲ್ಲ ಕೇಳ್ತಿದ್ದೀವಿ ರಾಹುಲ್ ಒಳಗೆ ಸ್ಪರ್ಧೆ ರೀ ಅದರ್ಸಿಂದ ಚಂದ್ರ ಶೆಟ್ಟಿ ಒಳಗೆ ಸ್ಪರ್ಧೆ ಮಾಡತ್ತಾರೆ ಈಗೆಲ್ಲನೂ ನಾವು ಮೊದಲು ಅನ್ಕೊಂಡಂಗೆ ಮಾಡಿದ್ರು ಆದ್ರೆ ಅದರ್ಸದ್ದು ಒಂದು ನಿಮಗೆ ನಿಮ್ಮ ತಮ್ಮ ಮಾಧ್ಯಮ ಮುಖಾಂತರ ಕ್ಲಾರಿಫೈ ಮಾಡ್ತೀನಿ ಸುಮಾರು ಆರು ಜನ ಆಕಾಂಕ್ಷಿ ಇದಾರೆ ತೊಳಗರೆ ಅಂದ್ರೆ ಅದೊಳಗು ಮಾಹಾಂತೇಶ್ ಗೌಟ್ಗೆ ಮಠವರಿದ್ದಿರಿ ರಾಜೇಂದ್ರ ಅಂಕಿಲ್ಗ ಅವರಿದ್ದರು ಗುರು ಮೆಟ್ಟಿಗೌಡವರಿದ್ದರು ಪಂಚನ್ ಗೌಡಿದ್ರು ಒಂದು ಇದ್ದಾಗೂ ಸೊ ಅನಿವಾರ್ಯ ಕಾರಣದಿಂದ ನಾವೆಲ್ಲ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಸರಿಯುವಂಥ ಪರಿಸ್ಥಿತಿ ಬತ್ತು ಅದಕ್ಕೆ ತಮ್ಮ ಮುಖಾಂತರ ಅವ್ರು ಯಾರೂ ಬೇಜಾರು ಮಾಡ್ಕೋಬಾರ್ದು ರಾಜಕಾರಣದಾಗ ಅನಿವಾರ್ಯ ಬರ್ತೈತಿ ಅದಕ್ಕೆ ಎಲ್ಲ ಹಿರಿಯರು ಕೂಡ ಚಂಡಿಯವ್ನ ಅದರ್ಶಿಂದ ಫೈನಲ್ ಮಾಡಬೇಕಂತ ದೃಷ್ಟು ನಾಮಿನೇಷನ್ ಮಾಡಿದೆ ಆರು ಜನ ಇವತ್ತು ಏಳು ಹದಿಮೂರು ಜನ ನಮ್ಮ ಪ್ಯಾನಲ್ ಇಟ್ಕೊಂಡು ನಾವು ಅಂದ್ರೆ ನಾಳೆ ಸ್ಕೂಟ್ನಿ ಮುಗಿದ ನಂತರ ಚುನಾವಣೆ ತಯಾರಿ ಮಾಡ್ಕೋತೀವಿ ಹತ್ತೊಂಬತ್ತಕ್ಕೆ ನಮಗೆಲ್ಲ ಸಂಪೂರ್ಣವಾದ ವಿಶ್ವಾಸ ಇದೆ ದೇವರ ಆಶೀರ್ವಾದದಿಂದ ಜನರ ಆಶೀರ್ವಾದ ನಮ್ಮ ಪ್ಯಾನೆಲ್ ಗೆದ್ದು ಡಿ ಸಿ ಸಿ ಬ್ಯಾಂಕ್ನ ಐದು ವರ್ಷ ಆಡಳಿತ ಚುಕ್ಕ ನೀಡ್ತೀವಿ ಅಂತ ಸಂಪೂರ್ಣವಾದಂಥ ವಿಶ್ವಾಸ ಐತ್ರಿ ಇಲ್ಲ ಯಾಕಂದ್ರೆ ನಿಮ್ಗೆ ಅದು ಹೇಳ್ಬಿಡ್ತೀನಿ ರೀ ಸೊ ಭಾಳ ಕಡೆ ವಿರೋಧ ಆಗು ಎಲ್ಲ ಚಾನ್ಸ್ ಇತ್ತು ರೀ ಕರೆ ಇಲ್ಲಿ ಕೆಲವೊಂದು ಜನ ಏನು ರೀ ಎಲ್ಲಿ ಅನ್ಅಪೋಸ್ ರೀ ಎಲ್ಲಿ ಅನ್ಅಪೋಸ್ ಆಗ್ಬೇಕಂತ ಅವಕಾಶದಲ್ಲ ಅಲ್ಲಿ ಸುಮ್ಮನೆ ಯಾರ್ಯಾರ ಕರ್ಕೊಂಬಂದು ಇಲೆಕ್ಷನ್ ನಿಲ್ಸತ್ತಾರೆ ಅಂದ್ರೆ ಅವ್ರು ಯಾರೋ ಅಂದ್ರೆ ಬ್ಯಾಡ್ ಅಂದ್ರು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ನೀಲ್ರಿ ಅಂತ ಹೇಳಿ ಕೆಲವೊಂದು ಕಡೆ ಮಾ ಅಂದರೆ ನಾಮಿನೇಷನ್ ಹಾಕೋತಾರೆ ಅಂದ್ರೆ ಸಪೋಸ್ ಒಂದು ಯಾವ್ದಾದ್ರು ನಾಮಿನೇಷನ್ ಬರ್ತೀರಿ ಅಲ್ಲಿ ಅನ್ಅಪೋಸ್ ಆಗೋದಿಲ್ಲ ಒಂದು ಅನಿವಾರ್ಯವಾಗಿ ಚುನಾವಣೆ ಆಗ್ತೈತೆ ರಿಸಲ್ಟು ನಮ್ಮ ಕ್ಯಾಂಡಿಡೇಟ್ನ ನೂರಕ್ಕೆ ನೂರು ಗೆಲ್ತೈತೆ ಅದು ಅವ್ರಿಗೂ ಗೊತ್ತೈತೆ ನಮಗೂ ಗೊತ್ತೈತೆ ಆದರೆ ನಮ್ಮ ಕ್ಯಾಂಡಿಡೇಟ್ಗಳಿಗೆ ತೊಂದರೆ ಕೊಡಬೇಕು ಈಗ ಏನಾಗಿದೆ ಅಂದ್ರೆ ರೀ ಸೊ ಎಲ್ಲರೂ ಅಂದರೆ ಫೋನ್ ಮಾಡಿ ಗೆಲ್ಲೂ ಕ್ಯಾಂಡಿಡೇಟ್ ಈಗ ಶುರು ಮಾಡಿದ್ದಾರೆ ನೀವು ಆಮೇಲೆ ನಮ್ಮ ಕಡೆ ಬರ್ರಿ ನಿಮ್ಮ ಕಡೆ ಬರಿ ಅಂತೇಳಿ ನೀವು ಬರ್ದಿಲ್ಲ ಅಂದರೆ ಕ್ಯಾಂಡಿಡೇಟ್ ಹಾಕ್ತು ಅಂತೇಳಿ ಹಿಂಗೆಲ್ಲ ಸ್ವಲ್ಪ ಪಾಲಿಟಿಕ್ಸ್ ನಡೆದಾರೋ ಏನು ಮಾಡೋಕ್ಕಾಗೋ ಅಲ್ಲ ಕೆಲವೊಮ್ಮೆ ಮಾಡ್ತಾರೆ ಅಂದರೆ ರೀ ವಿರೋಧಿಗಳು ಮಾಡ್ತಾರೆ ಎಲ್ಲರೂ ನಾನು ಅಂತ ಹೇಳೋಕ್ಕಾಗಲ್ಲ ಹೆಸರು ರೀ ಅವರೆಲ್ಲ ಹಿಂಗೆಲ್ಲ ಮಾಡ್ತಾರೆ ಅವ್ರು ಯಾರು ಬರೋದಿಲ್ಲ ಅಂತಾರಲ್ಲ ರೀ ಅವ್ರಿಗೆ ಇಲೆಕ್ಷನ್ ಕ್ಯಾಂಡಿಡೇಟ್ ಹಾಕೋದು ಸ್ವಲ್ಪ ತೊಂದರೆ ಕೊಡೋದಿಲ್ಲ ಅದಕ್ಕೆ ಅವ್ರು ಏನು ಕ್ಯಾಂಡಿಡೇಟ್ ಹಾಕಿರು ನಾವೇನು ಹದಿಮೂರು ಸೀಟ್ ಚುನಾವ್ ಚುನಾವಣೆ ಮಾಡೇ ಮಾಡ್ತೀವಿ ಗೆಲ್ತೀವಿ ಬಹುಮತ ಇಡ್ತೀವಿ ಅದಕ್ಕೆ ಹಿಂಗೆಲ್ಲ ನಡೆದಿದ್ದ ಪಾಲಿಟಿಕ್ಸ್ ಅದು ಈಗ ನಿಮ್ಗೆ ಎರಡು ವಿಷಯ ಕ್ಲಿಯರ್ ಮಾಡ್ತೀನಿ ರೀ ಇವತ್ತು ಅಂದ್ರೆ ನಾವು ಮೊನ್ನೆ ಅಣ್ಣ ಸಾಹೇಬ್ ಜೊಲ್ಲೆ ಅವ್ರದೆಲ್ಲ ನಾಮಿನೇಷನ್ ಇವತ್ತು ಅವ್ರದಾರು ನಾವು ಅವರೆಲ್ಲ ಕೂಡ ಫ್ಯಾನೆಲ್ ಮಾಡಿದೀರಿ ಸತೀಶ್ ಜಾರಕಿಹೊಳಿ ನನ್ನ ಕೈ ನಾನು ಉತ್ತಮ್ ಪಾಟೀಲ್ಗೆ ನಾನು ಒಂದು ಹತ್ತು ಸಲ ಹೇಳಿದೆ ಬ್ಯಾಡ ತಾವು ನಿಲ್ಬಾರ್ದು ಸಹಕಾರ ಕೊಟ್ಟಿದ್ದೊಂದು ಸಲ ನಾವೆಲ್ಲ ಒಂದು ಗ್ರೂಪ್ ಆಯ್ತು ಅಂದು ಸತೀಶ್ ಅವರು ಹೇಳಿದ್ದಾರೆ ಸತೀಶ್ ಅವರು ನಿಲ್ಬ್ಯಾ ಅವ್ರು ನಿಲ್ಲತ್ತೆ ಎಲ್ಲ ಈಗ ನೋಡ್ರಿ ಅಲ್ಲಿ ಕಾಂಗ್ರೆಸ್ ಅಧ್ಯಕ್ಷ ಇದ್ದು ಅವ್ರು ನಮ್ಮ ಜೊತೆ ಬಂದು ಎಲ್ಲ ಮನೆ ಜೊ ಅಂದ್ರೆ ಅವ್ರ ಜೊಲ್ಲೆಯವ್ರ ಜೊತೆ ಬಂದು ನಾಮಿನೇಷನ್ ಮಾಡಿ ಉತ್ತಮ ಪಾಟೀಲ್ ಅವರು ಹಿಂಗೆ ದಯಮಾಡಿ ಇದನ್ನು ಹೇಳಬಾರ್ದು ಯಾಕಂದ್ರೆ ತಪ್ಪು ಸಂದೇಶ ಹೋಗ್ತೈತಿ ಸತೀಶ್ವರ ಅವರು ಅವ್ರು ಅಂತ ಹೇಳಿದ್ದಾರೆ ವೀರ್ ಕುಮಾರ್ ಪಾಟೀಲ್ ಅವ್ರ ಮುಖಾಂತರ ನೀವು ನಿಲ್ಲಾಕೋಬೇಡ ಇದೊಂದು ಸಲ ಹಿಂದ್ ಸರಿ ನಾವು ಜೊಲ್ಲೆ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವ್ರು ಹಿಂದ್ ತಕ್ಕೋಲ್ಲಿ ಅನಿವಾರ್ಯ ಇನ್ನೊಂದು ಎರಡು ಸತೀಶ್ ಓಪನ್ ಆಗಿ ಆ ವಿಷಯನ ಹೇಳುವಂಥ ಪರಿಸ್ಥಿತಿ ಅದೇ ವೀರ್ ಕುಮಾರ್ ಪಾಟೀಲ್ ಅವರು ಸತೀಶ್ವರ ಡೈರೆಕ್ಷನ್ ಕೊಟ್ಟರು ನೀವು ದಯಮಾಡಿ ಅವ್ರಿಗೆ ಹೇಳ್ರಿ ನಿಪಾನ ಬೇಡ ಅನ್ನ ಸಹ ಜೊಲ್ಲೆ ಅವ್ರು ನಿಲ್ದಿ ಅವ್ರು ನನ್ನ ಅಪೋಸ್ ಮಾಡತ್ತೇಳ ಆದರೂ ಅವ್ರು ಕೇಳ್ತಿಲ್ಲ ಇನ್ನೂ ಕನ್ವಿನ್ಸ್ ಮಾಡ್ತಾರೆ ಇನ್ನೂ ಪ್ರಯತ್ನ ಮಾಡ್ತಾರೆ ಅಲ್ಲ ಅದೇ ಒಪ್ಪಿಗೆ ಪಡೆದಿಲ್ಲ ಅವ್ರಿ ಯಾಕಂದ್ರೆ ಅಂತ ಹೇಳಿದಾರೆ ಸ್ಪಷ್ಟವಾಗಿ ಹೇಳಿದಾರೆ ನೀವು ಅಂತ ಹೇಳಿ ಆದರೂ ಅವ್ರು ಹಂಗೆ ಹೆಸರು ಆಯ್ತು ದಯಮಾಡಿ ಹೇಳ್ಬಾರ್ದು ಅವ್ರು ಹದಿಮೂರು ತಾರೀಕೊ ಒಳಗೆ ಕ್ಲಾರಿಫೈ ಕ್ಲಿಯರ್ ಆಗದಿಲ್ಲ ಅಂದ್ರೆ ಓಪನ್ ಆಗಿ ಸತೀಶ್ ಸತೀಶವ್ರ ಮತದಾರಿಯವರು ಅಂದ್ರೆ ಮನವಿ ಮಾಡ್ತಾರೆ ಒಂದು ನಿಮಿಷ ಒಂದು ಕಾಗವಾಡ ಇದು ಅದು ಕ್ಲಿಯರ್ ಮಾಡ್ತಾನೆ ಕಿತ್ತೂರಲ್ಲಿ ವಿಕ್ರಮ್ ಇನಾಮದವರು ನಮ್ಮ ಕ್ಯಾಂಡಿಡೇಟ್ ರೀ ನಾವೆಲ್ಲ ಮೊದಲಿಂದ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಇವತ್ತು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಾಳೆ ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ನಮ್ಮ ಕ್ಯಾಂಡಿಡೇಟ್ ಅಲ್ಲೇ ಈಗ ಅವ್ರ ಬಾಬಾ ಸಾಹೇಬ್ ಮೋಸಿ ಕಾಂಗ್ರೆಸ್ ಎಮ್ ಎಲ್ ಎ ಬ್ರದರ್ ನಿಲ್ಸೋರು ಅವ್ರು ಫೈಟ್ ಮಾಡೋದ್ರು ಮಾಡಿ ನಮ್ಮ ಕಿತ್ತೂರು ವಿಷಯದ ವಿಕ್ರಮ್ ಇನಾಮದ ನಮ್ಮ ಕ್ಯಾಂಡಿಡೇಟು ನಾವು ಕ್ಲಿಯರಾಗಿ ಅವ್ರ ಜೊತೆ ನಿಲ್ತೀವಿ ಅವ್ನು ಗೆಲ್ಸೋ ಅಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅವರು ಮೋಸ್ಟ್ಲಿ ಯಾರಿಗೆ ಅವ್ರು ಈಗ ನೋಡ್ರಿ ಈಗ ಸತೀಶ್ ಜಾರಕಿಹೊಳಿ ನಮಗೆ ಫಸ್ಟಿಗೆ ನಾವು ನಾಲ್ಕು ತಿಂಗ್ಳು ಶುರು ಮಾಡಿದಾಗ ಅವ್ರು ಎರಗಟ್ಟಿಗೆ ನೀವು ಹೋಗಬೇಡ್ರಿ ಅಲ್ಲಿ ನಮ್ಮ ಅಂತ ಹೇಳಿದರು ಅವರು ವಿಶ್ವಾಸವಿದ್ದವ್ರಿಗೆ ಆ ಪ್ರಕಾರ ನಾವು ಅಲ್ಲಿ ಒಟ್ಟು ಪ್ರಚಾರ ಮಾಡಿದಿಲ್ಲ ಆ ಪ್ರಕಾರ ಅವ್ರಿಗೆ ಏನು ಅನುಕೂಲ ಮಾಡಿದೆ ಎಲ್ಲ ಸಾಧ್ಯ ಮಾಡಿದ್ದು ಕ್ಲಿಯರ್ ಆಯ್ತದ್ರೆ ಕಿತ್ತೂರು ಏನು ಈಗ ನಿಮ್ಗೆ ಹೇಳಿಲ್ಲ ರೀ ಮಹೇಶ್ ಕುಮ್ಟೆ ಅವರು ನಾಮಿನೇಷನ್ ಮಾಡ್ತಾರೆ ನಮಗೊಂದು ಮಾತು ಕೇಳಿಲ್ಲ ಅವರೇ ಮಾಡಿದರು ಕಾಗವಾಡ್ದು ಶ್ರೀಮಂತ ಪಳ್ಳವ್ ಶ್ರೀನಿವಾಸ ಅವರು ನಮಗೇನು ಹೇಳಿಲ್ಲ ಅವರೇ ಮಾಡಿದ್ದಾರೆ ಅಂದರೆ ನಾನು ಹೇಳಿ ನಾನು ನಾ ಹೇಳಿ ನಿಮ್ಗೆ ಚಿಕ್ಕೋಡಿ ಕಾಗ್ವಾಡ್ ಅಥ್ನಿ ನಮಗೆ ಸಂಬಂಧ ಇಲ್ಲ ಅಂದರೆ ಅವ್ರ ವೈಯಕ್ತಿಕ ಮಾಡೋಕ್ಕೆ ಹೋದರೆ ನನಗೆ ಗೊತ್ತಿಲ್ಲ ಆದ್ರೆ ಮೊದಲೇ ಹೇಳು ನಾವು ಹದಿಮೂರು ಕ್ಯಾಂಡಿಡೇಟ್ ಬಿಟ್ಟರೆ ನಾವು ಹದಿನಾಲ್ಕನೇ ಕ್ಯಾಂಡಿಡೇಟ್ ನಮ್ಮ ಪ್ಯಾನೆಲ್ದಾಗಿರೋದಿಲ್ಲ ಸೊ ಅವ್ರು ನಿಂತಿದ್ದಾರು ಅದಕ್ಕೆ ನಾವು ಹತ್ತಿ ಹಿಡಿಲ್ಲ ಮತ್ತು ಎಲ್ಲನೂ ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೀವಿ

ಸತೀಶ್ ಅವ್ರ ಬ್ಯಾಡಂಗ್ ಬಿಟ್ಟು ಕೊಟ್ಟರು ಕಿತ್ತು ಅಲ್ಲೂ ಬ್ಯಾಡಂಕಲೇ ಬಿಟ್ಕೊಟ್ರು ಆ ಮೂರು ಕಡೆ ಬಿಟ್ಟು ಕೊಟ್ಟಾಗ ಸೊ ನಾವು ಅಂದರೆ ಎಲ್ಲೋ ಒಂದು ಕಡೆ ಅಕಾಮಿಡೇಷನ್ ಮಾಡಬೇಕು ಯಾಕಂದರೆ ಎಲ್ಲರಿಗೂ ಸರಿಯಾಗಿ ತನಬಾರ್ದು ಅವರು ಕೋಆಪ್ರೇಟ್ ಬರಲಿ ಅಂತೇಳಿ ಆ ಉದ್ದೇಶದಿಂದ ಮಾಡಿದ್ರು ಅದಕ್ಕೆ ಲಾಸ್ಟ್ ಮೂಮೆಂಟ್ ಅಂತಲ್ಲ ಚರ್ಚೆ ಅದಕ್ಕೆ ಎಲ್ಲ ಟೀಮ್ ಈಗೆಲ್ಲ ಒಳ್ಳೆ ಟೀಮ್ ನೀಡೋದು ಹೇರಲ್ಲ ಬ್ಯಾಂಕ್ ಈಗ ಒಳ್ಳೆ ಅಭ್ಯರ್ಥಿಗಳು ರೀ ಈಗ ಒಳ್ಳೆ ಅಭ್ಯರ್ಥಿ ತಂದು ನಾವು ಬ್ಯಾಂಕ್ ಅವ್ರ ಕತೆ ಚಲೋ ನಡಿ ತೋರ್ಸೋದಿ ಪ್ಲಾನ್ಗಳು ಪ್ರಯತ್ನವ್ರಿ ಹಂಗಂದಿಲ್ರಿ ನಿಮ್ಗನ್ ಹೇಳ ಸಂಕೇಮದಾಗ ಏನ್ರಿ ನಾನ್ ನಿಲ್ಲುದಿಲ್ಲ ಬಾಲ ಬಾಲಚಂದ್ರ ಜಾರಕಿಹೊಳಿ ಡಿ ಸಿ ಸಿ ಬ್ಯಾಂಕ್ ನಿಲ್ಲಂಗಿಲ್ಲ ಅಧ್ಯಕ್ಷ ಆಗುದಿಲ್ಲ ಅದಕ್ಕೆ ಕೆಲವೊಂದು ಮೂಮೆಂಟ್ದಾಗ ದಾಗ ಅನಿವಾರ್ಯ ಪರಿಸ್ಥಿತಿ ಬಂದು ಅಮರನಾಥ್ ಅವ್ನ್ ಹಾಕಿರ ರಾಹುಲ್ ಜಾರಕಿಹೊಳನ್ನು ಅಂಕಲಿಗ ರಾಜು ಆರು ತಿಂಗಳಿಂದ ನಾವು ನಿಲ್ಲಿಸ್ತು ಅಂತೇಳಿ ಅವ್ರು ಹೆಸರು ಘೋಷಣೆ ಇತ್ತು ಇತ್ತದು ಅದಕ್ಕೋಸ್ಕರ ಈಗ ನಮ್ಮ ಫ್ಯಾಮಿಲಿ ಇಬ್ಬರು ಮೆಂಬರ್ ಬಂದರತ್ತೆ ಏನೂ ಸಮಸ್ಯೆ ಇಲ್ಲ ಇವತ್ತು ಹೇಳತ್ತೂ ಡಿ ಸಿ ಸಿ ಬ್ಯಾಂಕಿಗೆ ಲಿಂಗಾಯ ಸಮಾಜ ಅಧ್ಯಕ್ಷ ಆಗ್ತಾರೋ ಇದೊಂದು ಕ್ಲಿಯರ್ ಇಟ್ಕೋರ್ ಯಾಕಂದ್ರೆ ಯಾರೀ ಲಿಂಗಾಯ ಸಮಾಜದ್ದು ಈ ಬ್ಯಾಂಕಿಗೆ ಭಾಳ ಸೇವೆ ಕೊಡುಗೆ ಇದೆ ಯಾಕೆ ಮುರುಗೋಡು ಮಾತನ್ನ ಆಶೀರ್ವಾದದಿಂದ ಅವರು ಬ್ಯಾಂಕ್ ಕಟ್ಟಿದ್ದರು ಲಿಂಗಾಯ ಸಮಾಜದ ಭಾಳ ಕೊಡುಗೆ ಇದೆ ಅದಕ್ಕೆ ಲಿಂಗಾಯ ಸಮಾಜವ್ರು ಇಲ್ಲರಿ ಎಲ್ಲ ಕಡೆ ಒಂದು ಸಮಾಜ ಬೇಕಿಲ್ಲ ರೀ ಅದಕ್ಕೆ

ಅವ್ರು ಯಾವ ಅರ್ಥದಾಗ ಹೇಳಿದಾರ ಯಾಕಂದ್ರೆ ಭಾಳ ಇದ್ರಲ್ಲಿ ಹೇಳ್ತಾರೆ ನಮಗೂ ತಲೆಗೆ ಹತ್ತದರಿ ಅಂದ್ರೆ ಇಲ್ಲ ಈಗ ಈಗ ಅಂದ್ರೆ ಅವರು ಯಾವ ಅರ್ಥದಲ್ಲಿ ಹೇಳಿದ್ರು ಏನೇ ಗೊತ್ತಿಲ್ಲ ಈಗ ನೋಡ್ರಿ ಈಗ ಎಲ್ಲರೂ ಪ್ಯಾ ಇಲ್ಲಿ ನಾಮಿನೇಷನ್ ಮಾಡಿದವ್ರೆ ಎಲ್ಲರೂ ನಾವು ಇಂಡಿವಿಜುವಲ್ ಮಾಡತ್ತು ನಮ್ದು ಅಂದ್ರೆ ಸೊ ಇಂಡಿವಿಜುವಲ್ ನಾವು ಪ್ಯಾನೆಲ್ ನಾವು ಮಾತ್ರ ಹೇಳಿದ್ರೆ ನಾವೆಲ್ಲ ಜೊಲ್ಲಿ ನಾವು ಎಲ್ಲ ಉಸ್ತುವಾರಿ ಮಂತ್ರಿ ಹೆಬ್ಬಾಳ್ಕರ್ ಅವ್ರೆಲ್ಲರು ಕೂಡ್ಕೇಸ್ ನಾವು ಹದಿಮೂರು ಜನ ನಿಲ್ಲಿಸ್ತು ಪ್ಯಾನಲ್ ಈಗ ಅವರು ನಿನ್ನೆ ಬಂದರು ನಾವು ಇಬ್ಬರ ಅಂತೇವರು ಇನ್ನೊಬ್ರು ಒಬ್ಬರ ಅಂದರು ಹಿಂಗೆ ಏನತಾರೆ ನಾವು ಹದಿಮೂರು ಜನ ಪ್ಯಾನಲ್ ನಿಲ್ಸಿದ್ವಿ ಸೀಟ್ ಹದಿಮೂರು ನಿಲ್ಸ ನಮ್ಮೋ ಜಾಸ್ತಿ ಬರಬೇಕಲ್ಲ ನಮ್ಮೂ ಬರ್ತಾವ್ರೆ ಅಲ್ಲ ಸೂರ್ಯ ಚಂದ್ರ ಚಂದ್ರ ನನ್ನ ಹೆಸರು ಐತ್ರಿ ನಾವು ನಾವು ಇದ್ದಂಗ ಅಲ್ಲೇ ನಮಗೂ ಪೂಜೆ ಮಾಡ್ತಾರೆ ಮಂದಿ ರೀ ಅವ್ರು ಯಾವ ಅರ್ಥದಾಗ ಹೇಳಿದ್ದಾರೆ ಲಕ್ಷ್ಮಣ ಸೋದರಿ ಗೊತ್ತಿಲ್ರಿ ಸೊ ನಾ ಏನಿಲ್ಲ ರೀ ಈಗ ಚುನಾವಣೆಯಿಂದ ಎಲ್ಲ ಮಾತುಕತೆಗಳು ಎಲ್ಲ ಚರ್ಚೆಗಳು ನಡೀತಾವ್ರೆ ನಾ ಏನಲ್ಲ ಇವತ್ತು ಅತನಿ ಅತನಿ ಕಾಗವಾಡ ಚಿಕ್ಕೋಡಿ ನಾವು ಅದಕ್ಕೆ ಸಂಬಂಧ ಇಲ್ಲ ನಮಗೆ ಕೇಳು ನಿಂತಿಲ್ಲ ಅದು ಸೊ ಎಲ್ಲರೂ ಸ್ಮೂತ್ ಮಾಡಕ್ಕೆ ಪ್ರಯತ್ನ ಮಾಡ್ತೇವೆ ರೀ ಹದಿಮೂರು ತಕ ಆಗುದಿಲ್ಲ ಅಂದ್ರೆ ಅನಿವಾರ್ಯ ಬಂದಾಗ ನಾವು ಚುನಾವಣೆ ಮಾಡಕ್ಕೆ ನಮ್ಮ ಗುಂಪು ಗಟ್ಟಿದ್ದು ಮಾಡ್ತೀವಿ ಬ್ಯಾಂಕ್ ನೋಡ್ರಿ ಅದು ಹುಕ್ಕೇರಿಗೆ ಡಿಸಿಸ್ ಬ್ಯಾಂಕ್ ಕಂಪೇರ್ ಮಾಡಬಾರ್ದು ತಾಲೂಕ್ ಮಟ್ಟದ ಚುನಾವಣೆ ಇತ್ತು ಇದು ಜಿಲ್ಲಾ ಮಟ್ಟದ ನಡೆದಿದ್ದಾರೆ ಅದಕ್ಕೆ ಇಲ್ಲಿ ಹತ್ತೊಂಬತ್ತು ಬರುವಂಥ ರಿಸಲ್ಟು ಜಿಲ್ಲಾ ಸ್ಟೇಟ್ ಅಂತ ದೊಡ್ಡ ಸುದ್ದಿ ಆಗ್ತೈತಿ ಅವಾಗ ತಾನ ಮೆಸೇಜ್ ಹೋಗ್ತೈತಿ ಗೊತ್ತಾಗ್ತೈತಿ ನಾವು ಹತ್ತು ತಾರೀಕು ಏನಂದ್ರಿ ಇಲ್ಲಿಲ್ಲ ಅಲ್ಲಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ಅಲ್ಲ ಹನ್ನೊಂದು ತಾರೀಕು ನಾಮಿನೇಷನ್ ಲಾಸ್ಟ್ ಆಗ್ತೈತೆ ಅದಕ್ಕೆ ಅವಾಗ ಏನಾದ್ರು ಸತೀಶ್ ಅವ್ರು ಮೋಸ್ಟ್ಲಿ ಆ ಸ್ಟೇಟ್ಮೆಂಟ್ ಏನೋ ಮಾಡಿದ್ರು ಅವ್ರು ಗೊತ್ತಾಗ್ತಿದ್ರು ಅದಕ್ಕೀಗ ಮೂರು ಗಂಟೆದಾಗ ನೋಡೋಣ ರೀ ಮೂರು ಗಂಟೆದಾಗ ನೋಡಿ ನಾಳೆ ಸಂಜೆಗೆ ನಾವು ಅಥವಾ ನಾಡ್ದು ಬ್ಯಾಂಕಿನ ಸಂಬಂಧಪಟ್ಟಂಗೆ ಡಿಟೇಲ್ ಪ್ರೆಸ್ ಕಾನ್ಫರೆನ್ಸ್ ಮಾಡೋರಿದ್ರು ಬ್ಯಾಂಕಿಗೆ ಸಂಬಂಧಪಟ್ಟಂಗು ಅವಾಗ ಅದನ್ನು ಕ್ಲಿಯರ್ ಆಗಿ ಹೇಳ್ತೀವಿ ನಿಮ್ಗೆ ಏನ್ ಆಗ್ತೀತಿ ಅವಾಗ ಹೇಳಿ ಹೇಳ್ತದೆ ಅಲ್ಲ ಈಗ ನೋಡ್ರಿ ಫ್ಯಾಮಿಲಿ ರಾಜಕಾರಣಿ ಭಾಳ ಸಲ ನಾನು ಇದನ್ನ ಕ್ಲಿಯರು ಮಾಡಿದ್ದೇನೆ ಇದು ನಮ್ಮ ಫ್ಯಾಮಿಲಿಂದ ಹೊಟ್ಟೆಲ್ಲ ಜಿಲ್ಲಾದಾಗ ಇತಿಹಾಸ ತೆಗೆದು ನೋಡಿರಿ ಐವತ್ತು ವರ್ಷದಿಂದ ಎಲ್ಲರ ಫ್ಯಾಮಿಲಿ ಅವರು ಅವ್ರ ಮಕ್ಕಳು ಎಲ್ಲ ಮಾಡ್ಕೊತ ಬಂದಾರೆ ದೇಶ ಒಳಗೂ ಮಾಡ್ಕೊತ ಬಂದಾರೆ ಮತ್ತು ನೆಕ್ಸ್ಟ್ ಜನ್ರೇಷನ್ ಬೆಳಿಬೇಕಲ್ಲ ಎಲ್ಲರೂ ಯಾಕಂದ್ರೆ ಎಲ್ಲರೂ ಒಂಥಲ ರಿಟೈರ್ಡ್ ಆದ ನಂತರ ನಮ್ಮನ್ನ ನಂಬ್ಕೊಂಡಂಥ ಜನ ಇರ್ತಾರೆ ರೀ ಆರ್ಗನೈಸ್ ಇರ್ತಾವ್ರೆ ಮತ್ತು ಅದಕ್ಕೆ ಯಾರ್ಯಾರು ಮುಂದುವರ್ಷಕ್ಕೆ ಬೇಕಲ್ಲ ರೀ ಮತ್ತು ನಾವು ಮಾಡಿದಂಥ ರಥ ಅಲ್ಲೇ ಬಿಟ್ಟು ಹೋಗಿಲ್ಲ ಮುಂದೆ ಅದನ್ನ ಜಗ್ಗ ಅವ್ರು ಬೇಕಲ್ಲ ರೀ ತಯಾರಾಗ್ತೈತಿ ಮತ್ತು ಫ್ಯಾಮಿಲಿ ರಾಜಕಾರಣಿ ಮಾಡ್ತಾ ಈಗ ಜನ ಎಲ್ಲಿ ತಗ ನಮ್ಮನ್ನು ಗೆಲ್ಲಿಸ್ತಾರೋ ಎಲ್ಲಿ ತಗ ಆಶೀರ್ವಾದ ಮಾಡ್ತಾರೋ ಮಾಡ್ತೀವಿ ಯಾವಾಗ ಜನ ಬ್ಯಾಡತಾರೋ ಮನೆಗೆ ಕೂಡ್ತಾರೆ ಅದು ಐತ್ರಿ ಮತ್ತು ಮತ್ತೆ ಪೊಲಿಟಿಕಲಿ ಮತ್ತೆ ಯಾಕಂದ್ರೆ ಏನಿಲ್ಲ ಜನ್ರೇಷನ್ ಸಂಬಂಧ ಮತ್ತೆ ಅಲ್ಲಿ ನಿಂತ ಎಲ್ಲ ಕೆಲಸವನ್ನು ನಮಗೆ ಮಾಡೋಕ್ಕಾಗ ಲೋಕಲ್ದಾಗೆಲ್ಲ ಹುಡುಗರು ಹೋಗಬೇಕಲ್ಲ ಮಾಡ್ತಾರೆ ಹುಕ್ಕೇರಿದು ರಾಜೇಂದ್ರ ಪಾಟೀಲ್ ಅವ್ರು ಕ್ಯಾಂಡಿಡೇಟ್ ಹಾಕಿದ್ರಿ ನಾಳಿದ ನಮ್ಮ ಕೆಲಸ ಶುರು ಮಾಡ್ತೀವಿ ಮತ್ತು ಅದು ನಾವು ಹೇಳುದಿಲ್ಲ ಆ ಇಲೆಕ್ಷನ್ ಆ ಇಲೆಕ್ಷನ್ ಭಾಳ ಸೀರಿಯಸ್ ಆಗಿತ್ತು ಫೈಟ್ ಮಾಡ್ತೀವಿ ಇನ್ನು ಮತದಾರ ಏನ್ ಡಿಸಿಷನ್ ತೋತಾರೆ ಪ್ರಯತ್ನಗಳು ನಡೀತವಲ್ಲ ಡೆಫಿನೆಟ್ ಆಗಿ ನಡೀತಾವ ಯಾಕಂದ್ರೆ ಯಾಕಂದ್ರೆ ಒಬ್ಬೊಬ್ಬರು ಸುಮ್ಮನೆ ನಾಮಿನೇಷನ್ ಕೊಟ್ಟಿದ್ದಾರೆ ಒಬ್ಬ ಸೀರಿಯಸ್ ಆಗಿ ಕೊಟ್ಟಿದ್ದಾರೆ ಸುಮ್ಮನೆ ಕೊಟ್ಟು ಕನ್ವಿನ್ಸ್ ಮಾಡಿ ಬೇಡಪ್ಪ ಅಂತ ಈಗ ಅವರು ಅವ್ರ ಅಂದ್ರೆ ಅಶೋಕ್ ಪಟ್ಟಣ ಅವರು ಯಾರ್ವಾಡ ಅವ್ರು ಏನ್ ಮಾಡೋದು ಗೊತ್ತಿಲ್ಲ ನಮ್ದು ಡವನ್ ಕ್ಯಾಂಡಿಡೇಟ್ ನಮ್ ಕ್ಯಾಂಡಿಡೇಟ್ ಗೆಲ್ಲಾ ಏನ್ ತಂತ್ರಗಾರಿಕೆ ಮಾಡ್ಬೇಕು ಅದನ್ನ ಸೀರಿಯಸ್ ಆಗಿ ನಾವು ಮಾಡ್ತದೆ ಅದನ್ನ ಯಾರು ತಡೆಯಕ್ಕೆ ಆಗೋದು ಹೆಂಗ್ ಕ್ರಾಸ್ ವೋಟಿಂಗ್ ಹೆಂಗ್ ತಡೆ ನೀವು ಒಳಗೆ ಹೋಗಿ ಓಟ್ ಹಾಕಿ ಅವ್ರು ಹೋಗಿರ್ತಾರೆ ನೀವು ಮಾಡ್ಬೇಕು ನಾ ಹೆಂಗೆ ಮಾಡೋಕ್ಕಾಗ್ತೀರಾ ಈಗ ಅವರು ಕೋಆಪ್ರೇಟಿವ್ ಬರೋ ಮನೆ ಮಲ್ಲಾಪುರ ಶುಗರ್ ಫ್ಯಾಕ್ಟ್ರಿ ಚೇರ್ಮನ್ ಆದ್ರಿ ಅವ್ರಿಗೂ ಕೋಆಪ್ರೇಟಿವ್ ಬರಬೇಕು ಕೆಲಸ ಮಾಡ್ಬೇಕಂತ ಆಸೆ ಐತಿ ಅಂತ ಭಾಳ ಜನ ಬೆಳಗಾವ್ ರೀ ಕೋಆಪ್ರೇಟಿವ್ ಮುಖಾಂತರ ಬಂದು ಭಾಳ ಎತ್ತರ ಮಟ್ಟಕ್ಕೆ ಬೆಳ್ದಾರೆ ಸೊ ಅವರು ಕೋಆಪ್ರೇಟ್ ಅಂತ ಕೆಲಸ ಮಾಡಬೇಕಂತ ಐತಿರಿ ಎಮ್ ಕೆ ಹುಡ್ ಫ್ಯಾಕ್ಟ್ರಿ ಭಾಳ ಇದಾಗಿತ್ತು ಅದನ್ನ ಏನೋ ಇಂಪ್ರೂವ್ ಹೊಂಟಾರು ಸೊ ಬರ್ರಿ ಎಲ್ಲರೂ ಕೋಆಾಗ ಬಂದು ಕೆಲಸ ಮಾಡಿ ರೈತರಿಗೆ ಎಷ್ಟು ಒಳ್ಳೆ ಕೆಲಸ ಮಾಡ್ತಾರೆ ಮಾಡ್ರಿ ಅದೇನು ಅದ್ರ ಬಗ್ಗೆ ಭಾಳ ಸೀರಿಯಸ್ ಓದ್ಬಾರ್ದು ಹೋದ್ರಿ پھر اے مننه نهين آئي اے انا وندريو بس ವರಿಗೆ ಅವರಿಗೆ <machl One nutrient>